ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರಾಮನಗರ ಜಿಲ್ಲಾ ಘಟಕದ ಅಧ್ಯಕ್ಷ ಮತ್ತು ನಿರ್ದೇಶಕರುಗಳ ಚುನಾವಣಾ ಪ್ರಯುಕ್ತ ಅಧ್ಯಕ್ಷ ಅಭ್ಯರ್ಥಿಯಾದ ಲೋಹಿತ್ ಕುಮಾರ್ ಬಿಜಿ ಬಿಡದಿ ಇವರ ನೇತೃತ್ವದಲ್ಲಿ ಮಾಗಡಿ, ರಾಮನಗರ, ಚನ್ನಪಟ್ಟಣ ಮತ್ತು ಕನಕಪುರ ತಾಲೂಕಿನ ನಿರ್ದೇಶಕ ಆಕಾಂಕ್ಷಿಗಳಾದ ರಾಮನಗರ ತಾಲ್ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಹಲವು ಮಠಗಳಿಗೆ ಭೇಟಿ ನೀಡಿ ಮಠದ ಸ್ವಾಮೀಜಿಗಳ ಆಶೀರ್ವಾದ ಪಡೆದು ತಾಲೂಕಿನ ಹಲವು ಗ್ರಾಮಗಳಿಗೆ ತೆರಳಿ ಮತಯಾಚನೆ ಮಾಡಲಾಯಿತು.
ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪಂಡಿತಾರಾಧ್ಯಾನ್ ಜಗದ್ಗುರು. ಶ್ರೀ ಕ್ಷೇತ್ರದ ಒಡೆಯನಾದಂಥ ಆದಿಗುರು ನಿರ್ವಾಣೇಶ್ವರ ಮೊದಲು ಮಾಡಿಕೊಂಡು ನಿರ್ವಾಣೇಶ್ವರ ಗುರು ಪರಂಪರೆಗೆ ಅನಂತ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ ಈ ದಿನ ನಮ್ಮ ವೀರಶೈವ ಮಹಾಸಭೆಯ ಚುನಾವಣಾ ಪ್ರಚಾರಕ್ಕಾಗಿ ಬಂದಿರುವಂಥ ಲೋಹಿತ್ ಮತ್ತು ಅವರ ತಂಡದವರೇ, ಸಜ್ಜನ ಸಮಾಜ ಬಂಧುಗಳೇ, ಮಾತೆಯರೇ, ಈ ದಿನ ನಮ್ಮ ಈ ಭಾಗದಲ್ಲಿ ಏನು ಬರ್ತವೆ ಅನೇಕ ಹತ್ತಾರು ಊರುಗಳು, ಆ ಊರಿನ ಎಲ್ಲ ನಮ್ಮ ಸಮಾಜದ ಮುಖಂಡರನ್ನ ನಾನೇ ನೇರವಾಗಿ ಭೇಟಿ ಮಾಡಿ ಅವರ ಏನು ಓಟುಗಳಿದೆ ಆ ಓಟನ್ನು ಲೋಹಿತ್ ಅವರ ತಂಡಕ್ಕೆ, ಲೋಹಿತ್ ಅವರ ಅಧ್ಯಕ್ಷರು ಮಾಡಲಿಕ್ಕೆ ನಮ್ಮಿಂದ ಏನು ಸಹಕಾರ ಆಗುತ್ತದೆ, ನಮ್ಮ ಮಠದ ವತಿಯಿಂದ ನಮ್ಮಿಂದ ಸಂಪೂರ್ಣ ಸಹಕಾರ ಲೋಹಿತ್ ಅವ್ರಿಗಿದೆ. ಇದರ ಬಗ್ಗೆ ಎರಡು ಮಾತು ಬೇಡ, ನೀವೆಲ್ಲರೂ ಒಮ್ಮತವಾಗಿ ನಿಂತು ಸಹಕಾರ ಮಾಡಿರಿ. ಲೋಹಿತ್ ಅವರು ಆಯ್ಕೆಯಾಗಲಿ. ಅವರು ಬಹಳ ಆಸೆ ಇಟ್ಕೊಂಡಿದ್ದಾರೆ, ಸೇವೆ ಮಾಡಲಿಕ್ಕೆ ಸಿದ್ಧವಾಗಿದ್ದಾರೆ. ಸಮಾಜಕ್ಕೆ ಒಂದು ಶಾಶ್ವತವಾದಂಥ ಕೊಡುಗೆ, ಶಾಶ್ವತವಾದಂಥ ಪರಿಹಾರ ಸಿಗಲಿ. ಯಾಕೆಂದರೆ ಒಂದು ಮನುಷ್ಯ ಬಂದಿದ್ದಾನೆ ಜನ್ ಜನ್ಮ ತಾಳಿ, ಆದರೆ ಅವನು ಸತ್ತೋಗ್ತಾನೆ ಯಾವತ್ತಾರು ಒಂದು ದಿವಸ. ಆದರೆ ಸಾಯುವ ಮುಂಚೆ ಒಂದು ಶಾಶ್ವತವಾದಂಥ ನೆನಪುಳಿಯುವಂಥ ಕೆಲಸವನ್ನು ಮಾಡಬೇಕು ಅಂತ ಕೆಲಸ ಲೋಹಿತ್ ಅವ್ರ ಕಡೆಯಿಂದ ಆಗ್ತದೆ. ಆ ಕೆಲಸಕ್ಕೆ ನೀವೆಲ್ಲರೂ ಸಹಕಾರ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ದೇವರನ್ನ ಅರುಣನಲ್ಲಿ ಸ್ಮರಿಸಿಕೊಂಡು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಮಹಾಸಭೆಯ ಜಿಲ್ಲಾಧ್ಯಕ್ಷ ಸ್ಥಾನ ಮತ್ತು ಎಲ್ಲ ಸಂಘ ಸಂಸ್ಥೆಯ ವ್ಯವಸ್ಥೆಗಳ ಸದಸ್ಯರಿಗೆ ಚುನಾವಣೆಯ ಸಂದರ್ಭದಲ್ಲಿ ತಾವೆಲ್ಲ ಆಗಮಿಸಿದ್ದೀರಿ, ಬಹಳ ಸಂತೋಷ. ಈ ಚುನಾವಣೆ ನಮಗೆ ಅನಿಸ್ತದೆ ಅನಿವಾರ್ಯ ಅಂತ ಅನಿಸ್ತದೆ. ಹೊಂದಾಣಿಕೆಯಲ್ಲಿ ಮಾಡ್ಕೊಂಡು ಹೋಗಿದ್ರೆ ನನಗೆ ತುಂಬ ಅನಿಸಿಕೆ ಅನಿಸ್ತಿತ್ತು. ಇವತ್ತು ಇಷ್ಟೆಲ್ಲ ಜನ ಮನೆ ಬಿಟ್ಟು ಕಸ ಕೆಲಸ ಬಿಟ್ಟು ಮಾಡುವಂಥ ವ್ಯವಸ್ಥೆ ಐತೆ ಇರಲಿಲ್ಲ. ನಾನು ಕನಕಪುರ ಸ್ವಾಮಿಗಳಿಗೂ ಕರೆದಾಗ ಹೇಳಿದೆ, ಚನ್ನಪಟ್ಟಣ ಸ್ವಾಮಿಗಳು ಕರೆದಾಗ ಹೇಳಿದೆ, ಸ್ವಾಮೀಜಿಗಳನ್ನ ಬದಿಗೊತ್ತು ಬಿಡಿ ನೀವು, ಅವ್ರು ಯಾರು ಮೆಂಬರ್ಸ್ಗಳು ಹಾಕೊಂತಾರೆ ಅವ್ರನ್ನೆಲ್ಲ ಕೂರಿಸಿ ಒಂದು ದಿವಸ ಮಾತುಕತೆ ಆಡಿ ಅವ್ರು ಬಗೆಹರಿಸದೇ ಇದ್ದಂಥ ಸಮಯದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಕೂತ್ಕೊಂಡು ಎಲ್ಲ ಸ್ವಾಮಿಗಳು ಕೂತ್ಕೊಂಡು ತೀರ್ಮಾನ ಮಾಡಿದ್ರೆ ಆಗುತ್ತೆ ಅಂತೇಳಿ ಅಂದಿದ್ವಿ. ಯಾಕೆಂದ್ರೆ ಹೋದ ಸಲ ಅನುಭವ ಕೈ ಅನುಭವ ಆಗಿತ್ತಲ್ಲ, ಸೊ ಹಾಗಾಗಿ ಅವಾಗ ಯಾರು ಇಷ್ಟು ಡಿಮ್ಯಾಂಡ್ ಇರಲಿಲ್ಲ. ಇವತ್ತಿನ ಡಿಮ್ಯಾಂಡ್ ನೋಡಿದ್ರೆ ನನಗೆ ಭಾಳ ಆಶ್ಚರ್ಯ ಆಗ್ತಾ ಇದೆ. ಕರ್ನಾಟಕದಲ್ಲಿ ರಾಮನಗರ ಅಂದರೆ ಮಹಾಸಭಾದಲ್ಲಿ ಎದ್ದು ಕಾಣುವಂಥ ವ್ಯವಸ್ಥೆ. ನಾನು ಮೊನ್ನೆ ನಾ ನೆಲಮಂಗಲಕ್ಕೆ ಹೋದಾಗ ಎಲ್ಲರೂ ಕೇಳ್ತಾ ಇದ್ರು, ಏನ್ ಬುದ್ಧಿ ನಿಮ್ದು ರಣಕಣ ಹಿಂಗಾಗ್ಬಿಟ್ಟಿದೆ ಅಂತ. ನಮ್ದು ನೋಡಿ ಇದ್ರದ್ದೇನೋ ಎಂ ಪಿ ಇದು ಹಿಂಗೆ ಆಯ್ತು, ಇವತ್ತು ಇದು ಹಿಂಗೆ ಆಗ್ತಾ ಇದೆ ಅಂತೇಳಿ. ಸೊ ಹಾಗಾಗಿ ಈಗ ಮುಂದುವರೆದ್ಬಿಟ್ಟಿದ್ದೀವಿ, ಏನು ಮಾಡೋಕ್ಕಾಗಲ್ಲ. ಎಲ್ಲರ ಪ್ರೀತಿ ವಿಶ್ವಾಸ ಯಾರು ಗಳಿಸ್ತೀರಿ ಅದಕ್ಕೆ ಅವ್ರಿಗೆ ಊಟ ಬೀಳ್ತದೆ, ಅದ್ರೊಳಗೆ ಎರಡು ಮಾತಿಲ್ಲ. ಜೊತೆಗೆ ಏನಾಗಿದೆ ಅಂದರೆ ನಮ್ಮ ಜನಕ್ಕೆ ಸ್ವಲ್ಪ ತಿಳುವಳಿಕೆ ಕಮ್ಮಿ, ಸೇವೆ ಮಾಡುವಂಥವ್ರನ್ನ ಗುರುತಿಸೋದು ತುಂಬ ಕಮ್ಮಿ. ನಾನು ನೋಡ್ದಂಗೆ ಇವತ್ತು ನಾಟಕ ಆಡುವಂಥವ್ರನ್ನ, ಸುಳ್ಳು ಹೇಳುವಂಥವ್ರನ್ನ ನಂಬುವಂಥ ಜನ ಇವತ್ತು ಜಾಸ್ತಿ ಇರುವಂಥದ್ದು. ಹಾಗಾಗಿ ರಾಜಕೀಯ ಇರ್ಬೋದು, ನಮ್ಮ ವ್ಯವಸ್ಥೆ ಇರ್ಬೋದು, ನಮ್ಮ ಸಮಾಜ ಇರ್ಬೋದು, ಯಾರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಅವರನ್ನ ಬದಿಗೊತ್ತು ಬಿಡ್ತಾರೆ. ನಾನು ತುಂಬ ದಿವಸದಿಂದ ರಾಜಕಾರಣದಲ್ಲಿ ನೋಡ್ಕೊ ಬರ್ತಿದ್ದೀನಿ, ನಮ್ಮ ಸಮಾಜದಲ್ಲಿ ನೋಡ್ಕೊ ಬರ್ತಿದ್ದೀನಿ. ಹಾಗಾಗಿ ನಾನು ತಟಸ್ಥವಾಗಿ ಹಾಕಿದ್ದೀನಿ, ಯಾವ ಸವ ಯಾವ ವ್ಯವಸ್ಥೆ ಹೋಗಿಲ್ಲ ಅಂತ ಹೇಳಿದ್ರೆ ಇದೊಂದೇ ವಿಚಾರಕ್ಕೆ. ನಮಗೆ ಲೋಹಿತನು ಬೇಕು, ಉಮೇಶ್ ಅಣ್ಣನು ಬೇಕು, ಇನ್ನೊಬ್ರು ಬೇಕು, ಎಲ್ಲರೂ ಬೇಕು. ಹಾಗಾಗಿ ಇದು ಸಂದಿಗ್ಧ ಪರಿಸ್ಥಿತಿಯೊಳಗೆ ನಾವಿರುವಂಥದ್ದು. ಈ ಚುನಾವಣೆ ಅನಿವಾರ್ಯ ಅಂತೇಳಿ ನಾನು ಭಾವಿಸ್ತೇನೆ. ಆದರೂ ಕೂಡ ಇವತ್ತು ಕೈ ಮೀರೋಗಿರೋದ್ರಿಂದ ಚುನಾವಣೆ ಎದುರಿಸಲೇಬೇಕು, ವಿಧಿ ಇಲ್ಲ. ಇದು ಜಿದ್ದಾಜಿದ್ದಿ ಇರೋದು ಎರಡೇ ಪೋಸ್ಟ್ಗೆ. ನಮ್ಮ ತಾಲೂಕಲ್ಲಿ ಅಧ್ಯಕ್ಷರಾಗಿ ಅಂದರೆ ಏನ್ರಿ ರಾಜಣ್ಣವ್ರೆ, ಅಧ್ಯಕ್ಷರಾಗಿ ಅಂದ್ರೆ ಯಾರು ಬರ್ತಾ ಇಲ್ಲ ನಮ್ಮ ತಾಲೂಕಲ್ಲಿ. ಏನ್ ಬಸಪ್ಪನವ್ರೆ, ನಾವೇನ್ ಮಾಡ್ತಿದ್ವಿ, ನಮ್ಮ ಬ್ಯಾಂಕು ಅವರೇ ಡೈರೆಕ್ಟ್ರು, ಮಹಾಸಭೆಗೂ ಅವರೇ ಡೈರೆಕ್ಟ್ರು, ಲಿಂಗಾಯತರ ಸಂಘಕ್ಕೂ ಬಸಪ್ಪನೇ ಡೈರೆಕ್ಟ್ರು, ಹಂಗಲ್ವಾ? ಹಂಗಾದ್ರೂ ಅಟ್ಲೀಸ್ಟ್ ಒಂದು ನಲ್ವತ್ತೈದು ಜನ ಬರ್ತಾರೇನೋ ಅಂತ ನಾವು ಮೂರಕ್ಕೂ ಒಬ್ಬೊಬ್ಬರೇ ಸೇರಿಸ್ಕೊಂಡು ಮಾಡ್ತಿದ್ವು. ಆದ್ರೆ ನಮ್ಮ ನಮ್ಮ ರಾಮನಗರ ತಾಲೂಕಲ್ಲಿ ಹಂಗಿಲ್ಲ, ಭಾಳ ಜನ ಲಿಂಗಾಯತರು ಇರೋದ್ರಿಂದ, ಮತ್ತೆ ಮಾಗಡಿಯಲ್ಲೂ ತುಂಬ ಜನ ಲಿಂಗಾಯತರು ಇರೋದ್ರಿಂದ ವ್ಯವಸ್ಥೆ ನಡೀಲಿ, ಒಳ್ಳೇದಾಗಲಿ. ನೀವು ಸೇವೆ ಮಾಡುವಂಥ ಜನ ಆಯ್ಕೆ ಮಾಡಲಿ. ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡೋದು, ನಮ್ಮ ಗುರುಗಳಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ಈ ಸಮಾಜಕ್ಕೆ ಯಾರು ಸೇವೆ ಮಾಡ್ತಾರೆ ನಿಸ್ವಾರ್ಥವಾಗಿ, ನನಗೆ ಗೊತ್ತಿದೆ ಯಾರು ಸೇವೆ ಮಾಡ್ತಾರೆ ಅಂತ, ಅದನ್ನು ನಾನು ಹೇಳಿಕ್ ಬರೋದಿಲ್ಲ ಈಗ ಪಬ್ಲಿಕ್ಕಾಗಿ. ಆ ಸೇವೆ ಮಾಡುವಂಥವ್ರು ಆಯ್ಕೆ ಆಗಲಿ, ಅದರ ಆಶೀರ್ವಾದ ಯಾವಾಗಲೂ ಇರುತ್ತೆ. ಆಯ್ಕೆ ಆದಂಥವ್ರು ಬೆನ್ನೆಲುಬಾಗಿ ನಾವು ನಿಂತ್ಕೊಂಡು ಅವರಿಗೆ ಸಹಕಾರವನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಆಗ್ಬೋದಾ? ಏನಪ್ಪ?
ಆಗ್ಬೋದು.